Jai Bharat, Vande Mataram. Pakistan ತನ್ನ ಮಾನ ಮುಚ್ಚಲು ಪ್ರಯತ್ನ ಪಡುತ್ತಿದೆ. ಅದಕ್ಕೆ ಮಾನ ಮರ್ಯಾದೆ ಯಾವುದೂ ಇಲ್ಲ, ಅದು ಬೇರೆ ಪ್ರಶ್ನೆ. ಭಾರತ ಪಾಕಿಸ್ತಾನದ ವಿರುದ್ಧ ಇಷ್ಟೊಂದು ಕ್ರಮ ಕೈಗೊಂಡಿದೆ. ಪಾಕಿಸ್ತಾನ ಏನೂ ಕ್ರಮ ಕೈಗೊಳ್ಳದಿದ್ದರೆ ಅಲ್ಲಿನ ಜನರು ಏನು ಅನಿಸಿಕೊಳ್ಳುತ್ತಾರೆ ಅಂತ ಭಾರತ ವಿರುದ್ಧ ಶಿಮ್ಲಾ ಒಪ್ಪಂದ ಮುರಿಯುವ ಮೂಲಕ ಭಾರತಕ್ಕೆ ನಾನು ಪ್ರತ್ಯುತ್ತರ ಕೊಟ್ಟಿದ್ದೇನೆ ಅಂತ ಭಾವಿಸಿದೆ. ಅದಕ್ಕೆ ಯಾವುದೇ ರೀತಿಯ ಒಂದು ಪ್ರಯೋಜನವಿಲ್ಲ. ಯಾಕೆಂದರೆ ಇದುವರೆಗೆ ಆ ಒಪ್ಪಂದವನ್ನೇ ಪಾಕಿಸ್ತಾನ ಎಷ್ಟೋ ಸಲ ಮುರಿದು ಹಾಕಿದೆ. ಯಾವಾಗೆಲ್ಲ ಮುರಿದಿದೆ ಅದರ ಬಗ್ಗೆ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ಈ ಶಿಮ್ಲಾ ಒಪ್ಪಂದ ಏನು ಅಂತ ಹೇಳುತ್ತೇನೆ. ಮೊದಲನೇದಾಗಿ ಈ ಒಪ್ಪಂದವನ್ನು ಶಿಮ್ಲಾದಲ್ಲಿ ಮಾಡಲಾಗಿದೆ. ಅದಕ್ಕಾಗಿ ಶಿಮ್ಲಾ ಒಪ್ಪಂದ ಅಂತ ಹೆಸರು ಬಂದಿದೆ. ಪಾಕಿಸ್ತಾನದ ಕಡೆಯಿಂದ ಅಧ್ಯಕ್ಷ ಜುಲ್ಫಿಕರ್ ಅಲಿ ಭುಟ್ಟೋ ಮತ್ತು ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ನಡುವೆ ಸಹಿ ಹಾಕಿದ್ದರು. ಎರಡು ದೇಶಗಳು ದ್ವಿಪಕ್ಷೀಯ ಮಾತುಕತೆ ಮೂಲಕ ಶಾಂತಿಯುತ ವಿಧಾನ ಮೂಲಕ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಿಕೊಳ್ಳಬೇಕು ಅಂತ ಈ ಒಪ್ಪಂದ ಹೇಳುತ್ತೆ. ಕಾಶ್ಮೀರ ವಿವಾದವು ದ್ವಿಪಕ್ಷೀಯ ಸಮಸ್ಯೆಯಾಗಿದ್ದು 1972ರ ಶಿಮ್ಲಾ ಒಪ್ಪಂದದ ಪ್ರಕಾರ ದ್ವಿಪಕ್ಷೀಯ ಮಾತುಕತೆ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬೇಕು ಅಂತಲೂ ಹೇಳುತ್ತೆ. ಆದರೆ ಪಾಕಿಸ್ತಾನ ಮಾತ್ರ ಈ ಒಪ್ಪಂದವನ್ನು ಗೌರವಿಸಲಿಲ್ಲ. ಕೇವಲ ಸಹಿ ಹಾಕಿಬಿಟ್ಟಿದ್ರು ಅಷ್ಟೇ. ಆದರೆ ಭಾರತ ಇದುವರೆಗೆ ಪಾಲನೆ ಮಾಡ್ತಾ ಬಂದಿದೆ. ಇನ್ನು ಗಡಿ ವಿವಾದ ಬಗ್ಗೆ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಎರಡು ರಾಷ್ಟ್ರಗಳನ್ನು ಸಭೆ ನಡೆಸಿ ಬಗೆಹರಿಸಬೇಕು. ಈ ಒಪ್ಪಂದದ ಪ್ರಕಾರ ಲೈನ್ ಆಫ್ ಕಂಟ್ರೋಲ್ ರಚನೆಯಾಯಿತು. ಈ ಲೈನ್ ಆಫ್ ಕಂಟ್ರೋಲ್ನಿಂದ ಆ ಕಡೆ ಭಾರತೀಯರು ಹೋಗುವ ಹಾಗಿಲ್ಲ, ಈ ಕಡೆಗೆ ಪಾಕಿಸ್ತಾನದವರು ಬರುವಂತಿರಲಿಲ್ಲ. ನಿಯಮವನ್ನು ಕೂಡ ಏಕಪಕ್ಷವಾಗಿ ಮುರಿಯುವಂತಿರಲಿಲ್ಲ. ಈ ಭಾಗದಲ್ಲಿ ಏನೇ ಬದಲಾವಣೆ ಆಗಬೇಕಾದರೂ ಕೂಡ ಎರಡು ರಾಷ್ಟ್ರಗಳು ಚರ್ಚಿಸಿ ನಿರ್ಧಾರ ಮಾಡಬೇಕಾಗಿತ್ತು. ಹಾಗೆ ನೋಡಲಿಕ್ಕೋದ್ರೆ ಇದರ ಮುಖ್ಯ ಉದ್ದೇಶವೇ ಎರಡು ರಾಷ್ಟ್ರಗಳ ಮಧ್ಯೆ ಶಾಂತಿ ಸ್ಥಾಪಿಸುವುದು. ಯಾವುದೇ ಅಹಿತಕರ ಘಟನೆ ಆಗದಂತೆ, ಯುದ್ಧ ಆಗದಂತೆ ತಡೆಯುವ ಒಂದು ಒಪ್ಪಂದವಾಗಿತ್ತು. ಈ ಒಪ್ಪಂದದ ಪ್ರಕಾರ ಭಾರತವೇನು ಇದನ್ನು ಪಾಲನೆ ಮಾಡುತ್ತಿತ್ತು. ಆದರೆ ಪಾಕಿಸ್ತಾನ ಪಾಲನೆ ಹೆಸರಲ್ಲಿ ಭಾರತಕ್ಕೆ ಮೋಸ ಮಾಡುತ್ತಿತ್ತು. ಅದು ಹೇಗೆ ಅಂತೀರಾ? ಅದರ ಬಗ್ಗೆ ಕೂಡ ನಿಮಗೆ ಹೇಳ್ತೀನಿ. ಈ ಒಪ್ಪಂದದ ಪ್ರಕಾರ ಭಾರತ ಗಡಿಭಾಗಗಳನ್ನು ಪಾಕಿಸ್ತಾನ ಆಕ್ರಮಿಸುವ ಹಾಗೆ ಇರಲಿಲ್ಲ. ಆದರೆ 1984ರಲ್ಲಿ ಭಾರತದ ಹಿಮ ಪ್ರದೇಶವಾದಂತಹ ಸಿಯಾಚಿನ್ನನ್ನು ಆಕ್ರಮಿಸಿಕೊಳ್ಳುವುದರಲ್ಲಿತ್ತು.
ಎಲ್ಲವೂ ಪಾಕಿಸ್ತಾನ ರೆಡಿ ಮಾಡಿಕೊಂಡಿತ್ತು. ಇನ್ನೇನು ಆ ಪ್ರದೇಶಕ್ಕೆ ಬಂದು ವಶಪಡಿಸಿಕೊಳ್ಳಬೇಕು ಅನ್ನಷ್ಟರಲ್ಲಿ ಆಗಲೇ ಇದರ ಬಗ್ಗೆ ಮಾಹಿತಿ ತಿಳಿದುಕೊಂಡಿರುವ ಭಾರತೀಯ ಸೇನೆ ಮೊದಲೇ ಅಲ್ಲೇ ಜಮಾವಣೆ ಮಾಡಿರುತ್ತಾರೆ. ಹೀಗಾಗಿ ಈ ಸಿಯಾಚಿನ್ ಪ್ರದೇಶ ಭಾರತದಲ್ಲಿ ಉಳಿಯುತ್ತೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಈ ಪ್ರದೇಶ ಇಂದು ಪಾಕಿಸ್ತಾನದ ವಶದಲ್ಲಿರುವ ಸಾಧ್ಯತೆಯೂ ಇತ್ತು. ಆದರೆ ಅದು ಕೂಡ ತಪ್ಪಿದೆ. ಇಲ್ಲಿ ಕೂಡ ಶಿಮ್ಲಾ ಒಪ್ಪಂದ ಉಲ್ಲಂಘನೆ ಮಾಡಿದೆ ಈ ಪಾಕಿಸ್ತಾನ. ಇನ್ನು 1999ರಲ್ಲಿ ಭಾರತದ ಪ್ರದೇಶವಾದಂತಹ ಕಾರ್ಗಿಲನ್ನು ವಶಪಡಿಸಿಕೊಳ್ಳಲು ಮುಂದಾಗಿತ್ತು. ಇನ್ನು ಭಾರತೀಯರ ಧೀರ ಸೈನಿಕರ ಹೋರಾಟದಿಂದಾಗಿ ಆ ಪ್ರದೇಶವನ್ನು ಮತ್ತೆ ಮರಳಿ ಪಡೆದಿದ್ದೇವೆ. ಇಲ್ಲಿ ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಪಾಕಿಸ್ತಾನ ಇಲ್ಲಿ ಕೂಡ ಈ ಶಿಮ್ಲಾ ಒಪ್ಪಂದವನ್ನು ಉಲ್ಲಂಘನೆ ಮಾಡಿದೆ ಅಂತ. ಹಾಗಾದರೆ ನೋಡ್ಲಿಕ್ಕೋದ್ರೆ ಈ ಪಾಕಿಸ್ತಾನ ಈ ಒಪ್ಪಂದವನ್ನೇ ಪಾಲಿಸಲಿಲ್ಲ. ಇನ್ನು ಈ ಒಪ್ಪಂದ ಇದ್ದರೆಷ್ಟು ಬಿಟ್ಟರೆಷ್ಟು. ಇಲ್ಲಿ ಭಾರತಕ್ಕೆ ಏನು ಲಾಭ ಅಂದರೆ ಈ ಒಪ್ಪಂದವನ್ನು ಮೊದಲು ಮುರಿದಿದ್ದು ಪಾಕಿಸ್ತಾನ. ಇನ್ನು ಭವಿಷ್ಯದಲ್ಲಿ ಈ ವಿಚಾರದ ಬಗ್ಗೆ ಏನೇ ತೊಂದರೆ ಆದರೂ ಕೂಡ ಅದಕ್ಕೆ ಪಾಕಿಸ್ತಾನ ನೇರ ಹೊಣೆಯಾಗುತ್ತೆ.